ಕಪಾಳ ಕಿತ್ತು ಹೊಡಿತೀನಿ ಇನ್ನೊಂದ್ಸಲಿ ಅವಳ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ಮುಟ್ಟಾಳಂತಂದು. ಏ, ಯಾವ ನೀನು? ಯಾವ ನೀನು ಅವಳ ಬಗ್ಗೆ ಹಗುರವಾಗಿ ಮಾತಾಡಕ್ಕೆ? ಏನೋ ನಿನ್ ಅಧಿಕಾರ ಇದೆ?
ಮಾತಾಡ್ಲಿ ಬಿಡಿ ಮಾವ, ಅಂತ ಮಾತ್ಗಳೇ ನಮ್ಮನ್ನ ಬೆಳೆಯೋ ಹಾಗೆ ಮಾಡೋದು. ಕೇಳಿಸ್ಕೊಳ್ಳಿ ರೋಹಿಣಿ, ಮಾವನ್ಗಿಂತ ದೊಡ್ಡ ದೇವ್ರು ನಂಗೆ ಇನ್ನೊಬ್ರು ಇಲ್ಲ. ಅವ್ರ ಮುಂದೆ ಶಪಥ ಮಾಡಿ ಹೇಳ್ತಾ ಇದ್ದೀನಿ, ನನ್ ಗಂಡ ಆದಷ್ಟು ಬೇಗ ಇನ್ನೊಂದ್ ರೂಮ್ ಕಟ್ಟೆ ಕಟ್ಸ್ತಾರೆ. ಇದು ನನ್ನ ಶಪಥ.
ಇದು ನನ್ನ ಶಪಥ.
ಅಯ್ಯೋ, ಯಾಕ್ರಿ ಹಾಗ್ ಹೊಡೆದ್ರಿ ಇಲ್ಲಿ? ನಿಮ್ಗೆ ಕೈಯ ಅಥವಾ ಕಬ್ಬಣದ ರಾಡ?
ಹೊಡೆಯೋದಲ್ಲ ನಿನ್ನ. ಲೈ, ಎಲ್ರ ಮುಂದೆ ಏನಾದರೂ ಹೇಳೋದಕ್ಕಿಂತ ಮುಂಚೆ ನಾನು ಸ್ವಲ್ಪ ಸೈಡಿಗೆ ಕರ್ಕೊಂಡು ಹೋಗ್ಬಿಟ್ಟು, ರೀ ಇದನ್ನು ನಾನು ಎಲ್ರ ಮುಂದೆ ಹೇಳ್ತಾ ಇದ್ದೀನಿ, ಇದನ್ನು ಹೇಳಬಹುದಾ ಅಂತ ನನ್ನ ಪರ್ಮಿಷನ್ ತೊಗೊಳ್ಬೇಕು ತಾನೇ?
ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀರಾ ನೀವು?
ಮಾಡಿ ಬಂದಿಲ್ಲಮ್ಮ ಶಪಥ ಪಾರ್ಟ್ 2, ಅದ್ರ ಬಗ್ಗೆ ಕೇಳ್ತಾ ಇದ್ದೀನಿ.